Hi friends, welcome back to my channel. Gruhalakshmi Yojana ಒಂದು ಕಂತಿನ ಹಣ ಯಾವೆಲ್ಲ ಫಲಾನುಭವಿಗಳಿಗೆ ಬಂದಿಲ್ಲ ಅವರು ಈ ಒಂದು ಕೆಲಸನ ಕಡ್ಡಾಯವಾಗಿ ಮಾಡಿ. 100% ನಿಮಗೆ ಒಂದು ವಾರದಿಂದ 15 ದಿನದೊಳಗಡೆ ನಿಮ್ಗೆ ಎಷ್ಟು ಹಣ ಪೆಂಡಿಂಗ್ ಇದೆ ಎಲ್ಲ ಹಣನೂ ಕೂಡ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ ಅಂತೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಅಂದರೆ ನಿಮ್ಗೆ ಏನು ಕೆಲಸ ಮಾಡಬೇಕು, ಇವಾಗ ನಮ್ಗೆ ಒಂದು ಕಂತು ಬಂದಿಲ್ಲ, ಹಾಗಾದರೆ ನಿಜವಾಗ್ಲೂ ಬರುತ್ತಾ ಅಂತ ನಿಮಗೆ ಡೌಟ್ ಆಗ್ಬೋದು. 100% ಬಂದೇ ಬರುತ್ತೆ. ಈ ಒಂದು ಕೆಲಸನ ಕಡ್ಡಾಯವಾಗಿ ನೀವು ಮಾಡಲೇಬೇಕು. ಜೊತೆಗೆ ಇಲ್ಲಿ 1 2 ಕಂತು ಬಂದಿದೆ, ಅವ್ರಿಗೂ ಕೂಡ ಸ್ಟಾಪ್ ಆಗಿದ್ದಿಲ್ಲ, ಅವರು ಕೂಡ ಏನು ಮಾಡಬೇಕು ನೆಕ್ಸ್ಟ್ ಹಣ ಬರೋದಕ್ಕೆ ಅನ್ನೋದಕ್ಕೆ ನಾನು ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಯಾಕಂದರೆ ನೀವು ಮಾಡೋ ಸಪೋರ್ಟು ಸಬ್ಸ್ಕ್ರೈಬಿಂದ ತುಂಬಾ ಖುಷಿಯಾಗುತ್ತೆ ವಿಡಿಯೋ ಮಾಡಲಿಕ್ಕೆ. ಸೊ ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi yojana ಸಾಕಷ್ಟು ಜನ ಫಲಾನುಭವಿಗಳಿಗೆ ಇನ್ನೂ ಕೂಡ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲದೆ ಇರೋರು ಒಂದು ತುಂಬ ಜನ ಇದ್ದಾರೆ. ಒಂದು 5% 10% ಅಷ್ಟು ಫಲಾನುಭವಿಗಳು ಇನ್ನೂ ಕೂಡ ಇದ್ದಾರೆ. ಅವರು ನಾವು ಎಲ್ಲ ರೀತಿ ಪ್ರಯತ್ನ ಮಾಡಿದ್ದೀವಿ ಅಂತಂದರೆ CDPO ಆಫೀಸಿಗೂ ಹೋಗಿದ್ದೀವಿ, NPCI mapping ಮಾಡಿಸಿದ್ದೀವಿ, ಆಧಾರ್ ಸೀಡಿಂಗ್ ಮಾಡಿಸಿದ್ದೀವಿ, ಎಲ್ಲ ಮಾಡಿಸಿದ್ದೀವಿ, ಅಂದರೂ ಕೂಡ ನಮಗೆ ಹಣ ಬಂದಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅವ್ರು ಎಲ್ಲರೂ ಕೂಡ ಏನು ಮಾಡಬೇಕಂತಂದರೆ ನೀವು ಇವಾಗ ಹೊಸದಾಗಿ ಒಂದು ಬ್ಯಾಂಕ್ ಅಕೌಂಟ್ನ ಮಾಡಿಸ್ಬೇಕಾಗುತ್ತೆ. ನಿಮ್ಮ ಹತ್ತಿರದಲ್ಲಿ ಪೋಸ್ಟ್ ಆಫೀಸಲ್ಲಾದರೂ ಮಾಡಿಸಿ ಅಥವಾ ಬೇರೆ ಬ್ಯಾಂಕಲ್ಲಾದರೂ ಕೂಡ ಮಾಡಿಸಿ. ನೀವು ಪೋಸ್ಟ್ ಆಫೀಸಲ್ಲಿ ಮಾಡಿಸಿದ್ರೆ ತುಂಬಾ ಬೆಟರ್, ಯಾಕಂದರೆ ಅಲ್ಲಿ ತುಂಬ ಬೇಗ ಪ್ರೋಸೆಸ್ ಆಗುತ್ತೆ, ತುಂಬ ಬೇಗ ನಿಮ್ಮ ಖಾತೆಗೆ ಹಣ ಬಂದು ಜಮೆ ಆಗುತ್ತೆ. ಯಾಕೆ ಹೊಸದಾಗಿ ಮಾಡಿಸ್ಬೇಕು ಅನ್ನೋದು ಕೂಡ ಹೇಳ್ತೀನಿ ನೋಡಿ. ಇವಾಗ ಸಾಕಷ್ಟು ಜನ ಏನು ಮಾಡಿದ್ದಾರೆ ಅಂತಂದರೆ, ಈಗ ಪ್ರೆಸೆಂಟ್ ಹಣ ತಗೋತಾ ಇರೋರಿಗೆ 1 2 3 4 ಕಂತು ಒಂದು ಬ್ಯಾಂಕ್ ಅಕೌಂಟಿಗೆ ಬಂದಿದೆ. 4ನೇ ಕಂತು ಅವ್ರು ರಿಸೀವ್ ಮಾಡ್ಕೊಂಡ್ಮೇಲೆ ಏನು ಮಾಡಿದ್ದಾರೆ ಅಂದರೆ ಒಂದು ಹೊಸ ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಿದ್ದಾರೆ. ಅವ್ರು ಬೇರೆ ಏನಕ್ಕೋ ಬೇಕಾಗಿರುತ್ತೆ, ಸೊ ಹಾಗಾಗಿ ಹೊಸ ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಿಸಿದ್ದಾರೆ. ಅವ್ರಿಗೆ ಏನಾಗಿದೆ ಅಂದರೆ 5ನೇ ಕಂತು 6ನೇ ಕಂತಿಂದ ಹೊಸ ಬ್ಯಾಂಕ್ ಅಕೌಂಟ್ ಏನು ಓಪನ್ ಮಾಡಿಸಿದ್ದಾರೆ ಆ ಖಾತೆಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತೆ. ಯಾಕಂದರೆ ಅವರು ಆಧಾರ್ ಲಿಂಕ್ ಮಾಡಿಸಿರ್ತಾರಲ್ವ, ಸೊ ಹಾಗಾಗಿ ಆ ಖಾತೆಗೆ ಬರ್ತಾ ಇದೆಯಂತೆ. ಇವಾಗ 4 ಕಂತಿನ ಹಣ ಒಂದು ಖಾತೆಗೆ ಬಂದಿದೆ, ಇನ್ನು 2 ಕಂತಿನ ಹಣ ಇನ್ನೊಂದು ಖಾತೆಗೆ ಹೊಸ ಬ್ಯಾಂಕ್ ಅಕೌಂಟ್ ಏನು ಓಪನ್ ಮಾಡಿಸಿದ್ದಾರೆ ಅದಕ್ಕೆ ಬರ್ತಾ ಇದೆಯಂತೆ. ಇದು ಸರ್ಕಾರದಿಂದನೇ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ಏನು ಮಾಡಬೇಕಂತಂದರೆ ನಿಮಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂತಂದರೆ ಆದಷ್ಟು ಬೇಗ ನೀವು ಹೊಸದಾಗಿ ಒಂದು ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಿಸಿ ಕಂಪಲ್ಸರಿಯಾಗಿ ಅಲ್ಲಿ ಆಧಾರ್ ಸೀಡಿಂಗ್ನ ಮಾಡಿಸಿದ್ರೆ ನಿಮಗೆ 100% ನಿಮಗೆ ಒಂದು ವಾರ ಅಥವಾ 15 ದಿನದೊಳಗೆ ನಿಮ್ಗೆ ಎಷ್ಟೇ ಹಣ ಪೆಂಡಿಂಗ್ ಇದ್ದರೂ ಕೂಡ ಹಣ ಬರುತ್ತೆ. ಅದು ಮಾಡಿ ನಮಗೆ ಹಣ ಬರಲಿಲ್ಲ ಅನ್ನೋರು ಏನು ಮಾಡಿ ಅಂತಂದರೆ ನೀವು ಮತ್ತೆ ಹೊಸದಾಗಿ gruhalakshmi ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನೀವು ಅಲ್ಲಿ ಹೇಳಬೇಕಾಗುತ್ತೆ, ನಾವು ಈ ರೀತಿ ಅಪ್ಲಿಕೇಶನ್ ಹಾಕಿದ್ವಿ, ಒಂದು ಕಂತಿನ ಹಣ ಬಂದಿಲ್ಲ, ಮತ್ತೆ ಹೊಸದಾಗಿ ಹಾಕೋದಕ್ಕೆ ಹೇಳ್ತಿದ್ದಾರೆ ಅಂತೇಳ್ಬಿಟ್ಟು ನೀವು ಹೇಳಿ ಹಾಕಿದರೆ ನಿಮಗೆ ಅಂದರೆ ಮೊದಲನೇ ಕಂತಿಂದ ಏನು ಹಣ ಬರಬೇಕು ಎಲ್ಲನೂ ಕೂಡ ಬರೋ ರೀತಿಯೂ ಕೂಡ ಮಾಡಿಕೊಡ್ತಾರಂತೆ. ಸೊ ಹಾಗಾಗಿ ಇವು ಎರಡು ಆಪ್ಷನ್ ಇದೆ. ಈ ಎರಡು ಕೆಲಸದಲ್ಲಿ ಒಂದಾದರೂ ಕೂಡ ನೀವು ಕಡ್ಡಾಯವಾಗಿ ಮಾಡಿದರೆ ನಿಮಗೆ ಎಷ್ಟು ಹಣ ಪೆಂಡಿಂಗ್ ಇದ್ದರೂ ಕೂಡ ನಿಮಗೆ ರಿಲೀಸ್ ಮಾಡ್ತಾರೆ. ಆದಷ್ಟು ಬೇಗ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಇವಾಗ 7ನೇ ಕಂತಿನ ಹಣದ ಜೊತೆಗೆ ಎಷ್ಟು ಹಣ ಪೆಂಡಿಂಗ್ ಇದೆ, ಯಾರಿಗೆ ಎಲ್ಲ ಫಲಾನುಭವಿಗಳಿಗೆ ಹಣ ಪೆಂಡಿಂಗ್ ಆಗಿದೆ ಎಲ್ಲ ಹಣನೂ ಕೂಡ ಒಟ್ಟಿಗೆ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆದಷ್ಟು ಬೇಗ ಅಕೌಂಟ್ ಓಪನ್ ಮಾಡಿಸಿ, ನಿಮಗೆ ಪೆಂಡಿಂಗ್ ಇರುವಂಥ ಹಣ ಎಲ್ಲ ಕೂಡ ನಿಮ್ಮ ಖಾತೆಗೆ ಬಂದು ಜಮೆ ಆಗುತ್ತೆ.
ಈ ಎರಡು ರೂಲ್ಸ್ಗಳನ್ನ ಕಡ್ಡಾಯವಾಗಿ ಫಾಲೋ ಮಾಡಿ, 100% ನಿಮಗೆ ಹಣ ಬಂದೇ ಬರುತ್ತೆ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ನಿಮಗೆ ಗೊತ್ತಿರೋರ್ಗೆ ಯಾರಿಗಾದ್ರೂ ಹಣ ಬಂದಿಲ್ಲ ಅಂದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋ ನೋಡ್ತಿರೋರೆಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಲೈಕ್ ಮಾಡೋ ಮುಖಾಂತರ ನಮಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.